ಹಾಯ್ ಗಾಯ್ಸ್, ಹೇಗಿದ್ದೀರಾ? ನೋಡಿ, ಇವತ್ತು ಫಟಾಫಟ್ ರೈಸ್ ಬಾತ್, ಟೊಮೊಟೊ ಬಾತ್, 15 ನಿಮಿಷದಲ್ಲಿ ಆಗೋ ಬಾತ್. ನೋಡಿ ಮಾಡುವ ವಿಧಾನ. ಮತ್ತು ಅಡುಗೆ ಮಾಡಿರಲಿಲ್ಲ, ಅದಕ್ಕೆ ರೈಸ್ ಬಾತ್ ಮಾಡಿ ನೋಡ್ಕೊಳ್ಳಿ ಗೈಸ್. ಮತ್ತೆ ಏನು ಗೈಸ್, ಹೇಗಿದ್ದೀರಾ? ನಮ್ಮ ಫೇಸ್ಬುಕ್ ಅಲ್ಲ, ಯೂಟ್ಯೂಬರ್ಸ್ ಫ್ರೆಂಡ್ಗಳಿಗೆಲ್ಲ ಗೌರಿ ಹಬ್ಬ ಹೇಗೆ ಮಾಡಿದ್ರಿ? ಚೆನ್ನಾಗಿತ್ತಾ? ಗಣೇಶನ ಯಾವ ಥರ ಕೂರಿಸಿದ್ರಿ? ಗೌರಮ್ಮನ ಯಾವ ಥರ ಕಳಿಸ್ಕೊಟ್ಟಿದ್ದೀರಾ? ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಡ್ರೈ ಮಾಡಿ ನೋಡಿ ಯಾವ ಥರ ಆಗುತ್ತೆ ಅಂದರೆ ಸೂಪರಾಗಿ ಗ್ರೇವಿಯಾಗಿ ಸ್ಪೈಸಿಯಾಗಿರುತ್ತೆ. ಆಮೇಲೆ ಮತ್ತೆ ಹೇಳಿ ಗಾಯ್ಸ್, ಹೇಗಿತ್ತು? ಒಂದು ಅಚ್ಕಾರ ಪುಡಿ, ಟೊಮೊಟೊ ಕಲರ್ ಬೇಕಲ್ವಾ, ಅದಕ್ಕೆ. ಅದೇನು ಬಣ್ಣ ಅಲ್ಲ, ಅಚ್ಚ ಖಾರ ಪುಡಿ. ಅದು ಫೋನು ಆ ಥರ ಕಲರ್ ತೋರಿಸ್ತಾರ, ತುಂಬ ಕಲರಾಗಿ ಕಾಣ್ತಿದೆ. ತಿಂತಾ ಇದ್ರೆ ಯಾವ ಥರ ಇರುತ್ತೆ ಗೊತ್ತಾ? ಪಟಾಪಟ್ 15 ನಿಮಿಷದಲ್ಲಿ ಆಗೋ ರೈಸ್ ಬಾತ್, ಟೊಮೊಟೊ ಬಾತ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಮಸಾಲೆ ಆಡ್ಸಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಡ್ಸ್ ಮಡಿಕತ್ತೀನಿ. ಟೈಮ್ ಸಿಕ್ಕಲ್ಲ. ಚಕ್ಕೆ ಲವಂಗ ಪೌಡರ್ ಹದವಾಗಿ ಡ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಏನು 5 ಮಿನಿಟಲ್ಲಿ ಡ್ರೈ ಮಾಡ್ಕೊಬೋದೇನಿಲ್ಲ. ನಮಗೆ ಎಷ್ಟು ಬೇಕಷ್ಟು. ಈಗ ನಾನು ಕೋರ್ 4 ಜನಕ್ಕೆ ಮಾಡ್ಕೊಂಡಿದ್ದೀನಿ.
ಕುಕ್ಕರ್ ಮುಚ್ಚಳ ಹಾಕಿ, ತಕ್ಕಷ್ಟು ರುಚಿ ಹಾಕಿ, ಒಂದು ಎರಡು ವಿಷಲ್ ಕೂಗಿಸಿ. ಅಂದರೆ ಬೇಗ ಎತ್ಬಿಡಿ ವಿಷಲ. ಸ್ವಲ್ಪ ಚಟ್ನಿ. ಅಲ್ಲಿ ಕೂಗ್ತಾ ಇದೆ, ಇಲ್ಲಿ ಚಟ್ನಿ. ಓಕೆ ಗೈಸ್, ಬನ್ನಿ ತಿನ್ನೋಣ. ಓಕೆ, ಬಾಯ್. ನಾನು ಮಾಡಿರೋ ರೆಸಿಪಿ ಚೆನ್ನಾಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay guys, bye. Sweet dreams. And rice bath, tomato bath.